5 ತೊಲಿ ಪದಕ ಮಾಡಿಸಾಕಿರ ಅಕ್ಕಿನ ಕೊಳ್ಳಾಗ.
ಎಲ್ಲದು ತಮ್ಮನೇನು ಪದಕ?
ಅಕ್ಕಿನ ಕೊಳ್ಳಾಗ.
ಏ ಐತಿ.
ಆಕೆ ಅಂತಂದಾಳ ನಮ್ಮನೆ ಬುಬ್ಬುನಿ.
ನೀ ಏನ್ ಹಾಕಬಾರ್ದು ಹಾಕಿ ಒಬ್ಬೊಬ್ಬನೇ ಹಾಕಿ ಹಾಕಿ ನಿಂದ ಸೋದೈತಂತ.
ಅಕ್ಕಿಂದ ಏನ್ ಸೋದೈತಂತ?
ಅಲ್ಲ, ಮಲ್ಲ ಬಾಡ್ಯ ಕುರಸಾಳ ಚೊಳ್ಳೆ ಅಂತ ಬೈಲತ್ತಿ ತಿಂಡೇನ ಮಗನ ನಿಂದ?
ನಂದ್ಯಾಕ ತಿಂಡಿ?
ಎದಕ್ಕ?
ಮಾವನ ಮಗಳ ತಿಂಡಿ.
ಅಲ್ಲ, ನೀ ಬೈದಾದ್ರ ನೀನ್ ಹೆಂಡತಿ ಬೈ, ನೀ ನನ್ನ ಗಂಡಗೆ ಯಾಕೋ ಕುರಸಾಲೆ? ನನ್ನ ಗಂಡ ಏನ್ ಮಾಡ್ಯಾನ ನನಗ?
ಯಾಕಂದ್ರ ನಮ್ಮ ಮಾವ
ಯಾಕೋ ಅಲ್ಲದೇವ್ರು ನನ್ನ ಮಗಳಿಗೆ ಊಟ ಹಾಕಲ್ಲ ಮನ್ಯಾಗ ನೀ
ಬುಟ್ಟು ಬುಟ್ಟು ಗಟ್ಲೆ ತಿತ್ತಾಳ.
ಬುಟ್ಟಿಗಟ್ಲೆ ಹಾಕಿ ಒಬ್ಬಾಕತ್ತಿತ್ತಾಳ ನನ್ನ ಬಾವ. ನೀ ಏನ್ ಕತ್ತಿಗತ್ಲೆ ಕಾಗದ ಬರ್ತೇನೋ ನನ್ನ ಹಾಂಟೆ ಗುಡಿ ಹಂಡ್ರೆ ಅನ್ಸಿದ್ದ.
ಅಕ್ಕಿಗೆ ಹಾಕಿ ಹಾಕಿ ಹಿಂಗಾಗಿ ಏನ ಬೆರಕಿ ಆಳ ಮಲ್ಲ ಚೂತನ ಮಗಳ ಮಾಡಿಕೊಂಡು ಕಡದಂಗಾತು ಕರಿತೋಳ.
ಹೂವಿನಂತ ಮಗಳ ಕೊಟ್ಟನ ಕಾರ್ಯ ನಿನಗ, ಹೂವಿನಂತ ಮಗಳ ಕೊಟ್ಟನ ಕರಿಬಾಡ್ಯ ನಿನಗ.
ನನ್ನ ಅತ್ತೆ ಮಗಳ
ಏನ್ ಮಾಡ್ಯಾಳ?
ಏನ ಬೆರಕಿ ಆಳ ನನ್ನ ಅತ್ತೆ ಮಗಳ
ಏನಾತ?
ಇಕಿನ ಮಾಡಿಕೊಂಡು ಕಡದಂಗಾತು ಕರಿತೋಳ.
ಕಡೀಲಿ ಕಡೀರಿ.
ಏನ ಬೆರಕಿ ಹಾಳ ನನ್ನ ಅತ್ತಿ ಮಗಳ ಇಕಿನ ಮಾಡಿಕೊಂಡು ಕಡದಂಗಾತು ಕರಿತೋಳ.
ಹೂವಿನಂತ ಮಗಳ ಕೊಟ್ಟನ ಕಾರ್ಯ ನಿನಗ, ಹೂವಿನಂತ ಮಗಳ ಕೊಟ್ಟನ ಗಿಡ್ಡ ನಿನಗ, ಮಾಡಿಕೊಂಡು ತಿನ್ನಂದ್ರಳತೆ ಗಾಲ ಗಾಲ. ಹೂವಿನಂತ ಮಗಳ ಕೊಟ್ಟಿನಿ ಬಾವ ನಿನಗ, ಮಾಡ್ಕೊಂಡು ತಿನ್ನಂದ್ರಳತೆ ಗಾಲ ಗಾಲ. ಹೂವಿನಂತ ಮಗಳ ಕೊಟ್ಟಿನಿ ಹಾಂಟ ನಿನಗ, ಮಾಡ್ಕೊಂಡು ತಿನ್ನಂದ್ರಳತೆ ಗಾಲ ಗಾಲ.
ಏನ ಬೆರಕೆ ಹಾಳ ನನ್ನ ಅತ್ತಿ ಮಗಳ, ಏನ ಬೆರಕೆ ಹಾಳ ಮಲ್ಲ ಪಾಡ್ಯನ ಮಗಳ, ಇಕನ ಮಾಡಿಕೊಂಡು ಕಡದಂಗಾತು ಕರಿತೋಳ.
ಹೌದು.
ಏನ ಬೆರಕೆ ಹಾಳ ಕರಿ ಅತ್ತಿ ಮಗಳ, ಇಕನ ಮಾಡಿಕೊಂಡು ಕಡದಂಗಾತು ಕರಿತೋಳ. ಏನ ಬೆರಕಿ ಹಾಳ ನನ್ನ ಅತ್ತಿ ಮಗಳ, ಇಕನ ಮಾಡಿಕೊಂಡು ಕಡದಂಗಾತು ಕರಿತೋಳ.
ಹೂವಿನಂತ ಮಗಳ ಕೊಟ್ಟನ ಗಿಡ್ಡ ನಿನಗ, ಹೂವಿನಂತ ಮಗಳ ಕೊಟ್ಟನ ನಿನಗ, ಮಾಡಿಕೊಂಡು ತಿನ್ನಂದ್ರತಿ ಗಾಲ ಗಾಲ. ಏನ ಬರಿಕೆ ಮಗಳ ಕೊಟ್ಟಿನ ಗಿಡ್ಡ ನಿನಗ, ಮಾಡಿಕೊಂಡು ತಿನ್ನಂದ್ರತಿ ಗಾಲ ಗಾಲ. ಹೂವಿನಂತ ಮಗಳ ಕೊಟ್ಟಿನ ಆಟ ನಿನಗ, ಮಾಡಿಕೊಂಡು ತಿನ್ನಂದ್ರತಿ ಗಾಲ ಗಾಲ.
ಏಳು ಮೊಳದ ಸಿರಿ ಇಕ್ಕಿ ವಲ್ಲಣ ತಾಳ, ಮೂರು ಮೊಳದ ಮಿಡಿ ಚೂಡಿ ಉಡ್ತಿ ನನ್ನ ತಾಳ.
ಏ ಏಳು ಮೊಳದ ಸೀರೆ ಇಕ್ಕಿ ವಲ್ಲನ ತಾಳ, ಮೂರು ಮೊಳದ ಮೇಡಿ ಚೂಡಿ ಉಡತೆ ನನ್ನ ತಾಳ.
ಏಳು ಮೊಳದ ಸಿರಿ ಇಕ್ಕಿ ವಲ್ಲಣ ತಾಳ, ಮೂರು ಮೊಳದ ಮೇಡಿ ಚೂಡಿ ಉಡ್ತಿ ನನ್ನ ತಾಳ.
ಹೌದು.
ಏನ ಬೆರಕೆ ಹಾಳ ನನ್ನ ಅತ್ತೆ ಮಗಳ, ಏನ ಬೆರಕೆ ಹಾಳ ನನ್ನ ಅತ್ತೆ ಮಗಳ, ಏಕನ ಮಾಡಿಕೊಂಡು ಏಕನ ಮಾಡಿಕೊಂಡು ಕಡದಂಗ ಚೊಕರಿ ಚೋಳ.
ಹೌದು ಹುಲಿ.
ಏನ ಬೆರಕೆ ಹಾಳ ನನ್ನ ಅತ್ತೆ ಮಗಳ, ಏಕನ ಮಾಡಿಕೊಂಡು ಕಡದಂಗ ಚೊಕರಿ ಚೋಳ. ಏನ ಬೆರಕೆ ಹಾಳ ನನ್ನ ಅತ್ತೆ ಮಗಳ, ಏಕನ ಮಾಡಿಕೊಂಡು ಕಡದಂಗ ಚೊಕರಿ ಚೋಳ.
ಹೂವಿನಂತ ಮಗಳ ಕೊಟ್ಟನ ಆಟ ನಿನಗ, ಹೂವಿನಂತ ಮಗಳ ಕೊಟ್ಟನ ಕರೆ ಆಟ ನಿನಗ, ಮಾಡಿಕೊಂಡು ತಿನ್ನಂದ್ರತಿ ಗಾಲ ಗಾಲ. ಹೂವಿನಂತ ಮಗಳ ಕೊಟ್ಟಿನ ಭಾವ ನಿನಗ, ಮಾಡಿಕೊಂಡು ತಿನ್ನಂದ್ರತಿ ಗಾಲ ಗಾಲ. ಹೂವಿನಂತ ಮಗಳ ಕೊಟ್ಟಿನ ಗಿಡ್ಡ ನಿನಗ, ಮಾಡಿಕೊಂಡು ತಿನ್ನಂದ್ರತಿ ಗಾಲ ಗಾಲ.
ತವ್ರ ಮನೆ ಉಂಡಾನ ತಂದಿ ನನ್ನ ತಾಳ, ಪಿಜ್ಜಾ ಬರ್ಗರ್ ಬೇಡಿ ನನ್ನ ಬಾಳ ಕಾಡ್ತಾಳ.
ಹೌದು. ತವರ ಮನಿ ಹುಂಡಾನ ತಂದಿ ನನ್ನ ತಾಳ, ಪಿಜ್ಜಾ ಬರ್ಗರ್ ಬೇಡಿ ಇವನ ಬಾಳ್ ಕಾಡ್ತಾಳ.
ತವ್ರ ಮನೆ ಉಂಡಾನ ತಂದಿ ನನ್ನ ತಾಳ, ಪಿಜ್ಜಾ ಬರ್ಗರ್ ಬೇಡಿ ನನ್ನ ಬಾಳ ಕಾಡ್ತಾಳ.
ಹೌದು.
ಏನ ಬೆರಿಕೆ ಹಾಳ ನನ್ನ ಅತ್ತೆ ಮಗಳ, ಏನ ಬೆರಿಕೆ ಹಾಳ ನನ್ನ ಅತ್ತೆ ಮಗಳ, ಏಕನ ಮಾಡಿಕೊಂಡು ಏಕನ ಮಾಡಿಕೊಂಡು ಕಡದಂಗ ಚುಕರಿ ತೋಳ. ಏನ ಬೆರಿಕೆ ಹಾಳ ನನ್ನ ಅತ್ತೆ ಮಗಳ, ಏಕನ ಮಾಡಿಕೊಂಡು ಕಡದಂಗ ಚುಕರಿ ತೋಳ. ಏನ ಬೆರಿಕೆ ಹಾಳ ಮಲ್ಲ ಬಾಡ್ಯನ ಮಗಳ, ಏಕನ ಮಾಡಿಕೊಂಡು ಮಾಡಿಕೊಂಡು ಕಡದಂಗಾತು ಕರಿತೋಳ.
ಹೂವಿನಂತ ಮಗಳ ಕೊಟ್ಟನ ಕಾರ್ಯ ನಿನಗ, ಹೂವಿನಂತ ಮಗಳ ಕೊಟ್ಟನ ಗಿಡ್ಡ ನಿನಗ, ಮಾಡಿಕೊಂಡು ತಿನ್ನಂದ್ರ ಗಾಳಗಾಲ. ಹೂವಿನಂತ ಮಗಳ ಕೊಟ್ಟಿನ ಕರಿ ಹಾಟ್ಯ ನಿನಗ, ಮಾಡಿಕೊಂಡು ತಿನ್ನಂದ್ರ ಗಾಳಗಾಲ. ಏ ಹೂವಿನಂತ ಮಗಳ ಕೊಟ್ಟಿನ ಕರಿ ಬಾಡ್ಯ ನಿನಗ, ಮಾಡಿಕೊಂಡು ತಿನ್ನ ಅಳತೆ ಗಾಳಗಾಲ.
ಇನ್ಸ್ಟಾಗ್ರಾಮ್ ಇಡುವೆ ಈಕೆ ಮಾಡ್ತಿ ನನ್ನ ತಾಳ.
ಹೌದಾ?
ಇಡುವೆ ಮಾಡುದ್ರಾಗ ಗಂಡನ ಮರೆತು ಬಿಟ್ಟಾಳ.
ಏ ಇನ್ಸ್ಟಾಗ್ರಾಮ್ ವಿಡಿಯೋ ಬಗ್ಗೆ ಮಾಡ್ತೀನಂತಾಳ, ವಿಡಿಯೋ ಮಾಡುದ್ರಾಗ ಗಿಟ್ಟಗಂಡನ ಮರೆತು ಬಿಟ್ಟಾಳ.
ಇನ್ಸ್ಟಾಗ್ರಾಮ್ ಇಡುವೆ ಏಕೆ ಮಾಡ್ತಿ ನನ್ನ ತಾಳ.
ಹೌದಾ?
ಇಡುವೆ ಮಾಡುದ್ರಾಗ ಗಂಡನ ಮರೆತು ಬಿಟ್ಟಾಳ.
ಹೌದು.
ಏನ ಬೆರಕೆ ಹಾಳ ನನ್ನ ಅತ್ತೆ ಮಗಳ, ಏನ ಬೆರಕೆ ಹಾಳ ನನ್ನ ಅತ್ತೆ ಮಗಳ, ಏಕನ ಮಾಡಿಕೊಂಡು ಏಕನ ಮಾಡಿಕೊಂಡು ಕಡದಂಗಾತು ಕರಿತೋಳ. ಏನ ಬೆರಕೆ ಹಾಳ ಮಳ್ಳ ಚೂತನ ಮಗಳ, ಏಕನ ಮಾಡಿಕೊಂಡು ಕಡದಂಗಾತು ಕರಿತೋಳ. ಏನ ಬೆರಕೆ ಹಾಳ ಮಳ್ಳ ಚೂತನ ಮಗಳ, ಏಕನ ಮಾಡಿಕೊಂಡು ಕಡದಂಗಾತು ಕರಿತೋಳ.
ಹೂವಿನಂತ ಮಗಳ ಕೊಟ್ಟಿನ ಕಾರ್ಯ ನಿನಗ, ಹೂವಿನಂತ ಮಗಳ ಕೊಟ್ಟಿನ ಕರಿ ಬಾಡ್ಯ ನಿನಗ, ಮಾಡಿಕೊಂಡು ತಿನ್ನಂದ್ರ ಗಾಳಗಾಲ. ಹೂವಿನಂತ ಮಗಳ ಕೊಟ್ಟಿನ ಚೊಲ್ಯ ನಿನಗ, ಮಾಡಿಕೊಂಡು ತಿನ್ನಂದ್ರ ಗಾಳಗಾಲ. ಹೂವಿನಂತ ಮಗಳ ಕೊಟ್ಟಿನ ಚೊಲ್ಯ ನಿನಗ, ಮಾಡಿಕೊಂಡು ತಿನ್ನಂದ್ರ ಗಾಳಗಾಲ.
ರೊಟ್ಟಿ ಪಲ್ಯ ಮಾಡಂದ್ರಿಕೆ ವಲ್ಲನ ತಾಳ. ಪಾನಿಪುರಿ ಅಂದ್ರ ಜಗದು ಓಡಿ ಬರ್ತಾಳ.
ರೊಟ್ಟಿ ಪಲ್ಯ ಮಾಡಂದ್ರ ವಲ್ಲನತಾಳ, ಪಾನಿಪುರಿ ಅಂದ್ರ ಜಗದ ಓಡಿ ಬರ್ತಾಳ.
ರೊಟ್ಟಿ ಪಲ್ಯ ಅಂದ್ರ ಈಕಿ ವಲ್ಲನ ತಾಳ.
ಹೌದು ಹುಲಿ.
ಪಾನಿಪುರಿ ಅಂದ್ರ ಜಗದು ಓಡಿ ಬರ್ತಾಳ.
ಆಹಾ.
ಏನ ಬೆರಕೆ ಆಳ ನನ್ನ ಅತ್ತೆ ಮಗಳ, ಏನ ಬೆರಕೆ ಆಳ ನನ್ನ ಅತ್ತೆ ಮಗಳ, ಏಕನ ಮಾಡಿಕೊಂಡು ಕಡದಂಗಾತು ಕರಿತೋಳ.
ಹೌದು.
ಏನ ಬೆರಕೆ ಆಳ ಮಂಡ ಮರಿ ಅತ್ತಿ ಮಗಳ, ನಾ ಮಾಡಿಕೊಂಡು ಕಡದಂಗ ಕರಿ ತೋಳ. ಏನ ಬೆರಕಿ ಹಾಳ ಮಲ್ಲ ಬಾಡ್ಯನ ಮಗಳ, ನಾ ಮಾಡಿಕೊಂಡು ಕಡದಂಗ ಕರಿ ತೋಳ.
ಹೂವಿನಂತ ಮಗಳ ಕೊಟ್ಟಿನ ಮಲಬಾಡ್ಯ ನೀನಾಗ, ಹೂವಿನಂತ ಮಗಳ ಕೊಟ್ಟಿನ ಮಲಾಲ್ಯ ನೀನಾಗ, ಮಾಡಿಕೊಂಡು ತಿನ್ನಂದ್ರ ಗಾಳ ಗಾಳ. ಹೂವಿನಂತ ಮಗಳ ಕೊಟ್ಟಿನ ಕರಿಯಾಳ್ಯ ನಿನಗ, ಮಾಡಿಕೊಂಡು ತಿನ್ನಂದ್ರ ಗಾಳ ಗಾಳ. ಹೂವಿನಂತ ಮಗಳ ಕೊಟ್ಟಿನ ಗಿಡ್ಡ ನಿನಗ, ಮಾಡಿಕೊಂಡು ತಿನ್ನಂದ್ರ ಗಾಳ ಗಾಳ.
ದೇವರ ಪೂಜೆ ಮಾಡಂದ್ರ ಮುಸ್ಕ ಕೇಳ್ತಾಳ, ಸಿನಿಮಾ ಟಾಕೀಸ್ಗೆ ಹೋಗು ನಂದ್ರ ನಸ್ಕಿಲೆ ಹೇಳ್ತಾಳ.
ದೇವ್ರ ಪೂಜೆ ಮಾಡಂದ್ರ ಮುಸ್ಕ ಹಾಕಿ ಅಳತಾಳ, ಸಿನಿಮಾ ಟಾಕೀಸ್ಕ್ ಹೋಗು ನಂದ್ರ ನಸ್ಕಿಲ ಹೇಳ್ತಾಳ. ಯಪ್ಪ ಎಟ್ ಹಾಕಿ ನನ್ನ ಮಗಳ ಮೇಲೆ ಬಂಗಾರ ನೀ ಗೊತ್ತಿಲ್ಲ ನನಗ.
ಹೇಳ್ರಪ್ಪ, ಗೊತ್ತಿಲ್ಲ ನಿನಗೇನ? 5 ತೊಲಿ ಪದಕ ಮಾಡಿಸಾಕಿರ ಅಕ್ಕಿನ ಕೊಳ್ಳಾಗ,
ಎಲ್ಲದು ತಮ್ಮನೇನು ಪದಕ ಏ ಐತಿ.
ಅಕ್ಕಿನ ಕೊಳ್ಳಾಗ. ಆಕೆ ಅಂತಂದಾಳ ನಮ್ಮನೆ ಬುಬ್ಬುನಿ,
ನೀ ಏನ್ ಹಾಕಬಾರ್ದು ಹಾಕಿ ಒಬ್ಬೊಬ್ಬನೇ ಹಾಕಿ ಹಾಕಿ ನಿಂದ ಸೋದೈತಂತ.
ಅಕ್ಕಿಂದ ಏನ್ ಸೋದೈತಂತ.
ಅಲ್ಲ ಮಲ್ಲ ಬಾಡ ಕುರಸಾಳ ಚೊಳ್ಳೆ ಅಂತ ಬೈಲತ್ತಿ ತಿಂಡೇನ ಮಗನ ನಿಂದ.
ನಂದ್ಯಾಕ ತಿಂಡಿ?
ಎದಕ್ಕ?
ಮಾವನ ಮಗಳ ತಿಂಡಿ.
ಅಲ್ಲ ನೀ ಬೈದಾದ್ರು ನೀನ್ ಹೆಂಡತಿ ಬೈ, ನೀ ನನ್ನ ಗಂಡಗೆ ಹಾಕೋ ಕುರಸಾಲೆ, ನನ್ನ ಗಂಡ ಏನ್ ಮಾಡ್ಯಾನ ನನಗ?
ಯಾಕಂದ್ರ ನಮ್ಮ ಮಾವ
ಹೌದು ಹುಳಿ, ಹೌದ್
ದೇವ್ರ ಪೂಜೆ ಮಾಡಂದ್ರ ಮುಸ್ಕ ಕೇಳ್ತಾಳ, ಸಿನಿಮಾ ಟಾಕೀಸ್ಗೆ ಹೋಗೋಣಂದ್ರ ನಸ್ಕಲೆ ಹೇಳ್ತಾಳ.
ಹೌದ್.
ಏನ ಬರಿಕೆ ಹಾಳ ನನ್ನ ಅತ್ತೆ ಮಗಳ, ಏನ ಬರಿಕೆ ಹಾಳ ಮಲ್ಲ ಜೋಗರ ಮಗಳ, ಏಕನ ಮಾಡಿಕೊಂಡು ಕಡದಂಗ ಕರಿ ಚೋಳ. ಏನ ಬರಿಕೆ ಹಾಳ ಮಲ್ಲ ಚೂತನ ಮಗಳ, ಏಕನ ಮಾಡಿಕೊಂಡು ಕಡದಂಗ ಕರಿ ತೋಳ. ಏನ ಬರಿಕೆ ಹಾಳ ನನ್ನ ಅತ್ತಿ ಮಗಳ, ಏಕನ ಮಾಡಿಕೊಂಡು ಕಡದಂಗ ಕರಿ ತೋಳ.
ಹೂವಿನಂತ ಮಗಳ ಕೊಟ್ಟನ ಕರ್ಯಾನೇನಾಗ, ಹೂವಿನಂತ ಮಗಳ ಕೊಟ್ಟನ ಚೋಟ ನೀನಾಗ, ಮಾಡಿಕೊಂಡು ತಿನ್ನಂದ್ರ ಗಾಳ ಗಾಳ. ಹೂವಿನಂತ ಮಗಳ ಕೊಟ್ಟಿನ ಭಾಡ್ಯ ನಿನಗ, ಮಾಡಿಕೊಂಡು ತಿನ್ನಂದ್ರ ಗಾಳ ಗಾಳ. ಹೂವಿನಂತ ಮಗಳ ಕೊಟ್ಟಿನ ಹಾಟ್ಯ ನಿನಗ, ಮಾಡ್ಕೊಂಡು ತಿನ್ನಂದ್ರತಿ ಗಾಲ ಗಾಲ.
ಅಮಾಸಿಗೊಮ್ಮೆ ದೇವರ ಯಾಡಿ ಮಾಡಿ ಒಯ್ತಾಳ, ಕಾಯಿ ಒಡೆದು ಕೊಬ್ಬರಿ ಪಟ್ಟಿ ತಿಂದು ಬರ್ತಾಳ.
ಅಮಾಶಿಗೊಮ್ಮೆ ದೇವರಿಗೆ ಅಡ್ಡಿ ಮಾಡಿ ವೈತಾಲ, ಕಾಯಿ ಒಡೆದು ಕೊಬ್ಬರಿ ಪಟ್ಟಿ ತಿಂದು ಬರ್ತಾಳ. ಯಪ್ಪ ಯಾಕೋ ಅಲೆದೇವ್ರು ನನ್ನ ಮಗಳಿಗೆ ಊಟ ಹಾಕಲ್ಲ ಮನ್ಯಾಗ ನೀ?
ಹೇಳ್ರಪ್ಪ. ಬುಟ್ಟು ಬುಟ್ಟು ಗಟ್ಲೆ ತಿತ್ತಾಳ.
ಬುಟ್ಟಿಗಟ್ಲೆ ಹಾಕಿ ಒಬ್ಬಾಕ ತಿತ್ತಾಳ ನನ್ನ ಬಾವ. ನೀ ಏನ್ ಕತ್ತಿಗತ್ಲೆ ಕಾಗದ ತಂದು ಬದುಕ್ತೇನೋ ನನ್ನ ಹಾಂಟೆ ಗುಡಿ ಅನ್ಸದ.
ಅಕ್ಕಿ ಅಕ್ಕಿಗೆ ಹಾಕಿ ಹಾಕಿ ಹಿಂಗಾಗಿನ.
ಯಪ್ಪ ನೀ ಎಂದ ದಮ್ಮಿದ್ದೆ ಅಂತ.
ಅಮಾಸಿಗೊಮ್ಮೆ ದೇವರ ಯಾಡಿ ಮಾಡಿ ಒಯ್ತಾಳ, ಕಾಯಿ ಒಡೆದು ಕೊಬ್ಬರಿ ಪಟ್ಟಿ ತಿಂದು ಬರ್ತಾಳ.
ಹೌದ್.
ಏನ ಬೆರಕೆ ಹಾಳ ನನ್ನ ಅತ್ತೆ ಮಗಳ, ಏನ ಬೆರಕೆ ಹಾಳ ಮಲ್ಲ ಚೂತನ ಮಗಳ, ಏಕನ ಮಾಡಿಕೊಂಡು ಏಕನ ಮಾಡಿಕೊಂಡು ಕಡದಂಗ ಕರಿ ತೋಳ. ಏನ ಬೆರಕೆ ಹಾಳ ಮಳ್ಳ ಜೋಗ್ಯನ ಮಗಳ, ಏಕನ ಮಾಡಿಕೊಂಡು ಕಡದಂಗಾತು ಕರಿ ತೋಳ. ಏನ ಬೆರಕೆ ಹಾಳ ಮಂಡ ಮರಿ ಅತ್ತಿಯ ಬಲ, ಏಕನ ಮಾಡಿಕೊಂಡು ಕಡದಂಗಾತು ಕರಿ ತೋಳ.
ಹೂವಿನಂತ ಮಗಳು ಕೊಟ್ಟನಿ ಚೊಲ್ಲ ನೀನಾಗ, ಹೂವಿನಂತ ಮಗಳು ಕೊಟ್ಟನಿ ಕುರಸಲ ನೀನಾಗ, ಮಾಡಿಕೊಂಡು ತಿನ್ನಂದ್ರತಿ ಗಾಲ ಗಾಲ. ಹೂವಿನಂತ ಮಗಳು ಕೊಟ್ಟಿನ ಗಿಡ್ಡ ನಿನಗ, ಮಾಡಿಕೊಂಡು ತಿನ್ನಂದ್ರತಿ ಗಾಲ ಗಾಲ. ಹೂವಿನಂತ ಮಗಳು ಕೊಟ್ಟಿನ ಬಾವ ನಿನಗ, ಮಾಡಿಕೊಂಡು ತಿನ್ನಂದ್ರತಿ ಗಾಲ ಗಾಲ.
ಮಾಲೂರ ತೌರ ಮನೆ ನೆನೆಸಿ ಅಳ್ತಾಳ, ರಾಮನಗೌಡ್ರ ಪದ್ಯ ಬಾಳ ಸೊಗಸಂದಾಳ.
ಮಾಲೂರ ತೌರ ಮನಿ ನೆನಿಸಿ ಅಳತಾಳ, ರಾಮನ ಗೌಡ್ರ ಪದ್ಯ ಬಾಳ ಸ್ವಗಸಂದಾಳ.
ಮಾಲೂರ ತೌರ ಮನೆ ನೆನೆಸಿ ಅಳ್ತಾಳ, ರಾಮನಗೌಡ್ರ ಪದ್ಯ ಬಾಳ ಸೊಗಸಂದಾಳ. ಏನ ಬರಿಕೆ ಆಳ ನನ್ನ ಅತ್ತೆ ಮಗಳ, ಏನ ಬೆಳಕೆ ಆಳ ನನ್ನ ಅತ್ತೆ ಮಗಳ, ಏಕನ ಮಾಡಿಕೊಂಡು ಏಕನ ಮಾಡಿಕೊಂಡು ಕಡದಂಗಾತು ಕರಿ ತೋಳ. ಏನ ಬೆರಕೆ ಹಾಳ ಮಲ್ಲ ಜೋಗನ ಮಗಳ, ಏಕನ ಮಾಡಿಕೊಂಡು ಕಡದಂಗಾತು ಕರಿ ತೋಳ.
ಹೌದು ಹುಲಿ.
ಏನ ಬೆರಕೆ ಹಾಳ ನನ್ನ ಚೂತನ ಮಗಳ ಮನಕೊಂಡು ಕಡದಂಗ ಚೋಕರಿ ಚೋಳ.
ಹೂವಿನಂತ ಮಗಳ ಕೊಟ್ಟಿನ ಚೊಲ್ಲ ನಿನಗ, ಹೂವಿನಂತ ಮಗಳ ಕೊಟ್ಟಿನ ಚೊಲ್ಲ ನಿನಗ, ಮಾಡಿಕೊಂಡು ತಿನ್ನಂದ್ರ ತಿಗಳಾಗ. ಹೂವಿನಂತ ಮಗಳ ಕೊಟ್ಟಿನ ಕರಿ ಹಾಟ್ಯ ನಿನಗ, ಮಾಡ್ಕೊಂಡು ತಿನ್ನಂದ್ರ ತಿಗಳಗಾಲ. ಹೂವಿನಂತ ಮಗಳ ಕೊಟ್ಟಿನ ಹಳ ದೇವ್ರು ನಿನಗ, ಮಾಡಿಕೊಂಡು ತಿನ್ನಂದ್ರ ತಿಗಳಗಾಲ. ಶ್ರೀ ಗುರು ಸಿದ್ಧನ.
ಆ.